Sira public ನ್ಯೂಸ್ಗೆ ಸ್ವಾಗತ. ಬಹಳ ವೈಭವಯುತವಾಗಿ ವಿಜೃಂಭಣೆಯಿಂದ ನಡೆದ ಕಾಡುಗೊಲ್ಲರ ಆರಾಧ್ಯ ದೈವವಾದ ಶ್ರೀ ಜುಂಜಪ್ಪ ಸ್ವಾಮಿಯ ಜಾತ್ರಾ. ಶಿರಾತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಕಾಡುಗೊಲ್ಲ ಸಮುದಾಯದ ಆರಾಧ್ಯ ದೈವವಾಗಿರುವ ಕಳುವರಹಳ್ಳಿ ಗ್ರಾಮದ ಶ್ರೀ ಜುಂಜಪ್ಪ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಈ ಕ್ಷೇತ್ರದ ವಿಶೇಷತೆ ಏನಂದ್ರೆ, ಶತಮಾನಗಳ ಇತಿಹಾಸವುಳ್ಳ ಈ ಜುಂಜಪ್ಪ ಕ್ಷೇತ್ರ ಗುಡಿಯನ್ನೇ ಬಯಸದೆ ಬಯಲನ್ನೇ ಆಲಯ ಮಾಡಿಕೊಂಡಿರುವುದು ವಿಶೇಷ. ಲಕ್ಷಾಂತರ ಭಕ್ತರು ಗುಡಿಯನ್ನ ನಿರ್ಮಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಜುಂಜಪ್ಪ ಸ್ವಾಮಿ ಒಪ್ಪಿಗೆ ನೀಡದಿರುವುದು ಪವಾಡನೇ ಸರಿ. ಪವಾಡ ದೈವ ಪುರುಷ ಜುಂಜಪ್ಪ ಕಾಡುಗೊಲ್ಲ ಜನಾಂಗದ ಸಾಂಸ್ಕೃತಿಕ ವೀರ. ಈ ಜನಾಂಗದ ಸಂಸ್ಕೃತಿಯನ್ನ ರೂಪಿಸಿ ಉನ್ನತಿಯನ್ನ ಬೆಳಗಿದವನೆಂದು ಪ್ರಸಿದ್ಧನಾದವನು. ಶಿರಾ ತಾಲೂಕಿನ ಕಳುವರಹಳ್ಳಿ ಗ್ರಾಮ ಜುಂಜಪ್ಪ ಸ್ವಾಮಿಯ ಮೂಲ ನೆಲೆ ಎಂಬುದು ಐತಿಹಾಸಿಕ. ದನಗಳನ್ನ ಕಾಯುವ ಸಲುವಾಗಿ ಇಲ್ಲಿ ಬಂದು ನೆಲೆಸಿ ಅಕಾಲಿಕ ಕಾಯಿಲೆಗಳಿಂದ ರಾಸುಗಳು ಸಾವನ್ನಪ್ಪುತ್ತಿದ್ದು, ಇದಕ್ಕೆಲ್ಲ ಪವಾಡ ಎನ್ನುವಂತೆ ಜುಂಜಪ್ಪ ಸ್ವಾಮಿ ಗುಣಪಡಿಸುತ್ತಿದ್ದ ಇತಿಹಾಸ ಕೂಡ ಇದೆ. ಕಳುವರಹಳ್ಳಿಯ ಜುಂಜಪ್ಪ ಕ್ಷೇತ್ರದಲ್ಲಿ ಜುಂಜಪ್ಪನ ತಾಯಿ ಚಿನ್ನಮ್ಮ ಸಾಕಿದ ಆಲದ ಮರ, ಬೇವಿನ ಮರ ಈಗಲೂ ಇರುವುದು ವಿಶೇಷತೆ. ಇಲ್ಲಿಗೆ ಬರುವ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿ ಇದೇ ಕ್ಷೇತ್ರದಲ್ಲಿ ಮಾರಾಟ ಮಾಡುವ ಮಾನವ ನಿರ್ಮಿತ ಹಾವು ಚೇಳುಗಳನ್ನ ಜುಂಜಪ್ಪ ಸ್ವಾಮಿಗೆ ಸಮರ್ಪಿಸುತ್ತಾರೆ. ಕಾರಣ, ವಿಷ ಜಂತುಗಳಿಂದ ಜುಂಜಪ್ಪ ಸ್ವಾಮಿ ರಕ್ಷಣೆ ಮಾಡುತ್ತಾನೆ ಎಂಬ ಅಗಾಧ ನಂಬಿಕೆ ಭಕ್ತರಲ್ಲಿ. ಸುತ್ತಮುತ್ತಲಿನ ಗ್ರಾಮಗಳ ದೇವರುಗಳಾದ ಶ್ರೀ ಚಿತ್ತಲಿಂಗೇಶ್ವರ ಸ್ವಾಮಿ, ಬೇವಿನಹಳ್ಳಿ ಶ್ರೀ ಕರಿಯಮ್ಮ ದೇವಿ, ಶ್ರೀ ತಿಮ್ಮಪ್ಪ ಸ್ವಾಮಿ ದೇವರು ಹಾಗೂ ಇನ್ನೂ ಅನೇಕ ಗ್ರಾಮ ದೇವತೆಗಳು ಜುಂಜಪ್ಪನ ಸ್ವಾಮಿ ಸನ್ನಿಧಾನಕ್ಕೆ ಬಂದು ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಬೇವಿನಹಳ್ಳಿ ಗ್ರಾಮದ ಸಮೀಪ ಒಂದೇ ಕಡೆ ಎಲ್ಲ ದೇವರುಗಳು ಒಟ್ಟಿಗೆ ಸೇರಿ ಒಂದೆಡೆ ಎಲ್ಲ ದೇವರುಗಳ ಅರೆವಾದ್ಯ ಸಂಗೀತಕ್ಕೆ ಹೆಜ್ಜೆ ಹಾಕುವುದು ನೋಡಲು ಬಲು ಚೆಂದ. ಕೊನೆ ಕ್ಷಣದಲ್ಲಿ ಪವಾಡ ದೈವ ಪುರುಷ ಜುಂಜಪ್ಪ ಸ್ವಾಮಿ ಹಾಗೂ ತನ್ನ ತಂಗಿ ಶ್ರೀ ಕರಿಯಮ್ಮ ದೇವಿ ಮುಖಾಮುಖಿಯಾಗಿ ಭೇಟಿಯಾಗುವುದು ವಿಶೇಷ. ಈ ಎಲ್ಲ ದೈವ ಕಾರ್ಯಕ್ರಮಗಳನ್ನು ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ ಹೀಗೆ ಹಲವಾರು ಭಾಗಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಕಣ್ತುಂಬಿಕೊಂಡು ಭಕ್ತಿ ಸಮರ್ಪಿಸುವುದು ಇತಿಹಾಸ.
ಇನ್ನು ಈ ವಿಶೇಷ ಐತಿಹಾಸಿಕ ಶ್ರೀ ಜುಂಜಪ್ಪ ದೇವರ ಜಾತ್ರಾ ಮಹೋತ್ಸವಕ್ಕೆ ಶಾಸಕ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆದರು. ವನಕಲ್ಲು ಮಠದ ಶ್ರೀ ಬಸವ ರಮಾನಂದ ಸ್ವಾಮೀಜಿಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಅಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ರಾಜಣ್ಣ, ಮುಖಂಡರಾದ ಸೂರಿಕುಂಟೆ ಸತ್ಯನಾರಾಯಣ, ಡಿಎಂಪಿ ಕರಿಯಪ್ಪ, ಶಿರಾ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷ ಈಶ್ವರಪ್ಪ, ಕಾರ್ಯದರ್ಶಿ ಚಂದ್ರಪ್ಪ, ಬೇವಿನಹಳ್ಳಿ ಸುದರ್ಶನ್, ಗುತ್ತಿಗೆದಾರ ಹನುಮಂತರಾಯ, ಬೇವಿನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮೂಡ್ಲಪ್ಪ, ಹಾರೋಗೆರೆ ಮಹೇಶ್, ಸಿದ್ದಾಪುರ ಶ್ರೀನಿವಾಸ್ ಸೇರಿದಂತೆ ಗಿರೀಶ್, ಸಿದ್ದಾಪುರ ಶ್ರೀನಿವಾಸ್, ಚಂಗಾವರ ರಾಮಕೃಷ್ಣ, ಗೌಡಪ್ಪ, ವಕೀಲ ಸಿದ್ದಪ್ಪ, ಕುಂಬಾರಹಳ್ಳಿ ಈರಣ್ಣ, ರಾಮಮೂರ್ತಿ ಚಿಕ್ಕಣ್ಣ ಸೇರಿದಂತೆ ಹಲವಾರು ಮುಖಂಡರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು.
ಇಂದು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಆರಾಧ್ಯ ದೈವ ಬುಡಕಟ್ಟು ಸಂಸ್ಕೃತಿಯ ವೀರಗಾರರು ಆದಂತ ಜುಂಜಪ್ಪ ಸ್ವಾಮಿಯ ಶ್ರೀ ಕ್ಷೇತ್ರದಲ್ಲಿ ಇವತ್ತು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ಗೌರವಾಧ್ಯಕ್ಷರು ಮಾಲಿಂಗಪ್ಪನವರು ಹಾಗೂ ತಾಲೂಕಿನ ಅಧ್ಯಕ್ಷರಾದಂಥ ಈಶ್ವರಪ್ಪನವರು, ಚಂದ್ರಪ್ಪನವರು ಕಾರ್ಯದರ್ಶಿಗಳು ಹಾಗೂ ರಂಗಸ್ವಾಮಿಯವರು ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಸಮಾಜದ ಎಲ್ಲ ಮುಖಂಡರು ಇಡೀ ತಾಲೂಕಿನಾದ್ಯಂತ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಶುಭಾಶಯಗಳನ್ನ ಹೇಳ್ತೀನಿ. ಕಾಡುಗೊಲ್ಲರ ಆರಾಧ್ಯ ದೈವ ಒಂದು ಶಕ್ತಿ ಇಲ್ಲಿ ತಮಗೆ ಶಕ್ತಿಪೀಠ. ಈ ಒಂದು ಶಕ್ತಿಪೀಠದಲ್ಲಿ ವಿಜೃಂಭಣೆಯಿಂದ ಇವತ್ತು ಜಾತ್ರಾ ಮಹೋತ್ಸವ ನೆರವೇರ್ತಾ ಇದೆ. ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸಹ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಹಾಗೂ ಶಿರಾ ಘಟಕ ಹಮ್ಮಿಕೊಂಡಿದೆ. ಬೃಹತ್ತಾಗಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನರಿಗೆ ಇವತ್ತು ಅನ್ನದಾಸೋಹವನ್ನ ನಮ್ಮ ಸಂಘ ಹಮ್ಮಿಕೊಂಡಿದ್ದು, ಈ ನಾಡಿನ ಎಲ್ಲ ಮೂಲೆಗಳಿಂದ ಬಂದಂತ ಕಾಡುಗೊಲ್ಲ ಸಮುದಾಯ ಹಾಗೂ ಎಲ್ಲ ಭಕ್ತಾದಿಗಳಿಗೆ ನಾನು ಧನ್ಯವಾದಗಳನ್ನ ಮತ್ತು ಶುಭಾಶಯಗಳನ್ನ ತಿಳಿಸ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಮತ್ತು ತಾಲೂಕು ಸಂಘ ವತಿಯಿಂದ ಇವತ್ತಿನ ದಿವಸ ವಿಜೃಂಭಣೆಯಿಂದ ಇವತ್ತು ಜಾತ್ರೆ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಈ ಆಂಧ್ರ ಇರ್ಬೋದು ಮತ್ತು ಮಡಕಶಿರ ಇರ್ಬೋದು, ಪಾವಗಡ ಇರ್ಬೋದು, ಇವತ್ತೆಲ್ಲ ಭಕ್ತಾದಿಗಳು ಇವೆಲ್ಲ ನೋಡ್ತಾ ಇದ್ರ. ಇವತ್ತು ಎಷ್ಟೋ ಜನ ಇಲ್ಲಿ ಯಾವುದೇ ಹೋಟ್ಲ್ ಇಲ್ದ, ಊಟ ಇಲ್ದ ಇವತ್ತು ಎಷ್ಟೋ ಜನ ಪರಿಸತ್ತಿದ್ರು. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಏನ್ ನಾವು ಸಂಘಟನೆ ಐದಾರು ವರ್ಷದ ಮುಂಚೆ ಸಂಘಟನೆ ಕಟ್ಟಿದಾಗ ಇಡೀ ರಾಜ್ಯ ಸಂಚರಿಸಿದಾಗ ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಯೊಂದು ತಾಲೂಕು, ಈ ಚಳ್ಳಕೆರೆಗೆ ಹೋದಾಗ ಚಳ್ಳಕೆರೆಯಲ್ಲಿ ಸುಮಾರು ಈ ನಮ್ಮ ಎತ್ತಪ್ಪನ ಬೆಟ್ಟ ಇರ್ಬೋದು, ಆಮೇಲೆ ಜುಂಜಪ್ಪನ ಒಂದು ಪೌಳಿ ಇರ್ಬೋದು, ಚಿತ್ರದುರ್ಗ ಪೌಳಿ ಇರ್ಬೋದು, ಇಡೀ ರಾಜ್ಯ ತಿರುಗಿದ್ದಾರೆ. ಎಲ್ಲಾ ರಾಜ್ಯದಲ್ಲೂ ಇವತ್ತು ನಮ್ಮ ಕಾಡುಗೊಲ್ಲ ಪೌಳಿಗಳು ಬಹಳ ಆಗಿದೆ ಮತ್ತು ಅಲ್ಲಿ ಯಾವುದೇ ಮೂಲ ಸೌಕರ್ಯಗಳಿಲ್ಲ. ಇವತ್ತಿನ ದಿವಸ ನಮ್ಮ ರಾಜ್ಯ ಕಾಡುಗೊಲ್ಲ ಸಂಘ ರಾಜ್ಯಾಧ್ಯಕ್ಷರು ಅಧ್ಯಕ್ಷರಾದ ಮೇಲೆ ಎಲ್ಲಾ ಸರ್ಕಾರಗಳಿಗೆ ಮನವಿ ಕೊಟ್ಟಿದ್ದಾರೆ. ಇವತ್ತು ಇವತ್ತು ಜುಂಜಪ್ಪ ಕ್ಷೇತ್ರ ಶಿರಾ ತಾಲೂಕಲ್ಲಿ ಇರ್ಬೋದು, ಇವತ್ತು ನಾವು ಇದು ಮೂರನೇ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನಾವು ಪ್ರತಿಯೊಂದು ಶಾಸಕರಿಗೆ ನಮಗೇನು ನಮ್ಮ ಜಯಚಂದ್ರ ಸಾಹೇಬರಿಗೆ ನಾವು ಪ್ರತಿಯೊಂದು ಮನವಿ ಕೊಟ್ಟಿದ್ದೀವಿ. ಸ್ವಾಮಿ, ಇಲ್ಲಿ ನಾವು ಶ್ರೀ ಕ್ಷೇತ್ರದಲ್ಲಿ ಸುಮಾರು ಹದಿನೈದು ಸಾವಿರ ಜನ ನಾವು ಸೇರ್ತಾ ಇದ್ದೀವಿ. ಇಲ್ಲಿ ನಮಗೆ ಮೂಲ ಸೌಕರ್ಯಗಳಿಲ್ಲ, ನೀರಿರ್ಬೋದು, ರೋಡ್ ಇರ್ಬೋದು, ಅಗಲೀಕರಣ ಇರ್ಬೋದು, ಇಷ್ಟ ನೀವು ದಯವಿಟ್ಟು ನಮ್ಮ ಸಮಾಜಕ್ಕೆ ನೀವು ಮಾಡಿಕೊಡ್ಬೇಕು ಅಂತ ನಾವು ಮನವಿ ಕೊಟ್ಟಿದ್ದೀವಿ. ಅವರು ಇದೇ ತುರ್ತಾಗಿ ನಾವು ಇದನ್ನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೇನು ಅಕಸ್ಮಾತ್ ನಮ್ಗೆ ಇವತ್ತೇನೇನು ನಾವೆಲ್ಲ ಇಡೀ ರಾಜ್ಯದಲ್ಲಿ ಸಂಘಟನೆ ಆಗಿದ್ದೀವಿ. ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಲ್ಲೂ ನಮ್ಮ ಏನು ಕಾಡುಗೊಲ್ಲ ಸಮ ವೀರಗಾರರು ಸಮಾಧಿಗಳಿದೆ, ಒಂದು ಪೌಳಿಗಳಿದ್ದಾರೆ, ತುಂಬಾ ಹಾಳಾಗಿದೆ. ಇವತ್ತು ಮುಜರಾಯಿ ಇಲಾಖೆಗೂ ನಾನು ಮನವಿ ಮಾಡ್ಕೊಂತ ಇದ್ದೀವಿ ರಾಜ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ. ನೀವು ಮುಂದಿನ ದಿನಗಳಲ್ಲಿ ನಮ್ದು ಏನು ನಮ್ಮ ವೀರಗಾರರು ಪೌಳಿಗಳಿದ್ದಾರೆ, ಆ ಪೌಳಿಗಳನ್ನ ನೀವು ಪುನರಚನೆ ಮಾಡಬೇಕು, ಅಲ್ಲಿ ಎಲ್ಲ ಸೌಕರ್ಯಗಳನ್ನ ಕೊಡಬೇಕು. ಮತ್ತು ನಮ್ಮ ಸಮಾಜದ ವೀರಗಾರರುಗಳಿಗೆ ಎಲ್ಲ ಕಾಡುಗೊಲ್ಲ ಬಂಧುಗಳು ಬಂದು ದೇವಸ್ಥಾನದಲ್ಲಿ ಎಲ್ಲ ಪ್ರತಿಯೊಂದು ಏನು ಸಮುದಾಯದ ದೇವಸ್ಥಾನದಲ್ಲಿ ಬಂದು ಏನು ಪೂಜೆ ಮಾಡ್ತಾರೆ, ಅದೇ ರೀತಿ ನಾವು ಪೂಜೆ ಮಾಡ್ಕೊಂಡು ನಾವು ಜನಗಳಿಗೆ ಒಂದು ಸೇವೆ ಮಾಡಕ್ಕೆ ಒಂದು ಅವಕಾಶನ ನಮ್ಮ ಸರ್ಕಾರಗಳು ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಮತ್ತು ಇವತ್ತು ದಿವಸ ಇದು ಮೂರನೇ ಒಂದು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಕಾಡುಗೊಲ್ಲರ ರಾಜ್ಯ ಅಧ್ಯಕ್ಷರಾದಂಥ ರಾಜಣ್ಣರವರ ಒಂದು ಸಹಯೋಗದೊಂದಿಗೆ ಹಾಗೂ ನಮ್ಮ ತಾಲೂಕ್ ಸಂಘದ ಅಧ್ಯಕ್ಷರಾದ ಈಶ್ವರಪ್ಪನವರು ಮತ್ತು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳ ಮುಖಾಂತರ ನಮ್ಮ ಅಧ್ಯಕ್ಷರು ಈ ಒಂದು ಜುಂಜಪ್ಪನಗುಡ್ಡೆ ವಿಚಾರ ಬಂದಾಗ ಇಲ್ಲಿ ಯಾರೂ ಈ ಥರ ಅನ್ನ ದಾಸೋಹ ಇಟ್ಕೊಂಡಿರ್ಲಿಲ್ಲ ಮುಂಚೆಯಿಂದ. ಸ್ವತಃ ನಮ್ಮ ದೇವರು ಸ್ಥಾಪನೆ ಆಗಿ ಐನೂರು ವರ್ಷ ಆಗೈತೆ ಅಂತ ಹೇಳ್ತಾರೆ, ಸ್ವತಃ ಬಂದು ಎಪ್ಪತ್ತು ವರ್ಷ ಆಗೈತೆ, ಎಪ್ಪತ್ತೈದು ವರ್ಷ ಆಗೈತೆ. ಈಗಲಾದ್ರೂ ಯಾರಾದರೂ ನಮ್ಮ ಸಿರಾ ತಾಲೂಕಿನಲ್ಲಿ ಇರ್ಬೋದು, ಲೀಡರ್ಗಳು ಹಿರಿಯ ತಾಲೂಕು ಯಾರೇ ಇರ್ಬೋದು, ಯಾರಾದರೂ ಇಲ್ಲಿ ಒಂದು ಈ ಒಂದು ಮೂಲಸೌಕರ್ಯ ವ್ಯವಸ್ಥೆ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲಿ ಒಂದು ಕುಡಿಯೋ ನೀರಿನ ವ್ಯವಸ್ಥೆನೇ ಇರಲಿಲ್ಲ ಇಲ್ಲ. ನಮ್ಮ ಅಧ್ಯಕ್ಷರು ಒಂದ್ಸರಿ ನಮ್ಗೆ ನಮ್ಗೆ ಈಶ್ವರಪ್ಪನಿಗೆ ಇಲ್ಲಿಗೆ ಕರೆದ್ರು, ಬಂದ್ವಿ. ನೋಡ್ರಿ ಇವೆಲ್ಲ ಏನೋ ಮಾಡ್ಬಿಟ್ಟು ನೀವೆಲ್ಲ ದಾಖಲಾತಿ ತಗೊಂಡು ಇದೆಲ್ಲ ಒಂದು ವ್ಯವಸ್ಥೆ ಮಾಡ್ಬೇಕಪ್ಪ ಅಂತ ಹೇಳಿದಾಗ ನಾವು ಈಶ್ವರಪ್ಪರು ಎಲ್ಲ ದಾಖಲಾತಿ ತಗೊಂಡು ಇದಕ್ಕೆಲ್ಲ ನಾವು ಸುತ್ತ ಪೆನ್ಷನ್ ಹಾಕ್ಸ್ಕೊಂಡು ನಮ್ಮ ಅಧ್ಯಕ್ಷರ ಒಂದು ಅನುಮತಿ ಮೇರೆಗೆ ಇಷ್ಟೆಲ್ಲ ಇವತ್ತು ನೋಡಿ ಇಷ್ಟು ಜನ ಬಂದಿದ್ದಾರೆ. ಇವರಿಗೆ ಕುಡಿಯಕ್ಕೆ ನೀರಿರ್ಲಿಲ್ಲ, ಅನ್ನ ನೀರು ಎಲ್ಲ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತು ನಮಗೆಲ್ಲ ತುಂಬಾ ಸಂತೋಷ ಆಗ್ತೈತೆ. ಬೇರೆಯವ್ರಿಗೆ ಏನಾಗಿದೆ ಗೊತ್ತಿಲ್ಲ, ನಮ್ಗಂತೂ ತುಂಬಾ ಸಂತೋಷ ಆಗಿದೆ. ಈ ತರ ನಡೀತೈತಲ್ಲಪ್ಪ, ನಮ್ಮ ತಾಲೂಕ್ನಾಗ ಒಂದು ಜಾತ್ರೆ ನಡೀತೈತೆ, ಅನ್ನ ಸಂದರ್ಭ ನಡೀತೈತೆ ಅಂತ ಹೇಳಿ ನಮ್ಮ ಸಂಘದಿಂದ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷರಿಗೆ ಕೃತಜ್ಞತೆ ಸಲ್ಲಿಸ್ತೇವೆ. ನಮ್ಮ ಹಾಗೂ ನಮ್ಮ ಮೀಸೆ ಮಲ್ಲಿಂಗಪ್ಪನವರು ನಮಗೆಲ್ಲ ಸಹ ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ, ಮಾಡ್ತಾರೆ ಎಲ್ಲ. ನಮಗೂ ಎಲ್ಲ ಉತ್ತೇಜನ ಕೊಡ್ತಾರೆ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಈಶ್ವರಪ್ಪರ ಚನ್ನಪ್ಪರ ಅಂತ ಹೇಳಿ. ಹಾಗಾಗಿ ನಾವು ರಾಜಣ್ಣರ ಒಂದು ಅನುಪಸ್ಥಿತಿಯಲ್ಲಿ ಅವರ ಒಂದು ಇದರಲ್ಲಿ ನಾವು ಈ ಕೆಲಸ ಮಾಡ್ತಾ ಇದೀವಿ ಈಶ್ವರಪ್ಪರು. ನಾವು ದಯವಿಟ್ಟು ಎಲ್ಲರೂ ಮುಂದಿನ ದಿನಗಳಲ್ಲಿ ನಮ್ಮ ಸ ಕಾಡುಗೊಲ್ಲ ಆ, ಮುಖಂಡರುಗಳು ಅವರು ಸಹ ಕೈ ಜೋಡಿಸ್ಬೇಕಾಗತ್ತೆ. ಇಲ್ಲಿ ಎಲ್ಲ ಸರ್ಕಾರನೇ ಕೊಡೋದಿಲ್ಲ. ಅವರು ಇಲ್ಲಿ ಮೂಲ ಸೌಕರ್ಯದ ಬಗ್ಗೆ ಅವರು ತಲೆ ಕೆಡಿಸ್ಕೋಬೇಕಾದ, ನೀರಿಲ್ಲ ಕುಡಿಯೋಕೆ ಇಲ್ಲಿ, ಯಾವ ಮೂ- ಮೂಲ ಸೌಕರ್ಯನೇ ಇಲ್ಲ ಇಲ್ಲೆಲ್ಲ. ನಾವು ಒಂದು ಸಮುದಾಯ ಯಾರನ್ನ ಬಂದು ಉಳ್ಕೊಳಕ್ ಒಂದು ಸಮುದಾಯ ಭವನ ಇಲ್ಲ. ಹಾಗಾಗಿ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಅವರು ಸಹ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮುಖೇನ ನಿಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.